Hi, good afternoon Anu madam.
Very good afternoon Seema.
ಏನಿವತ್ತು ತುಂಬ ಪಿಂಕ್ ಪಿಂಕ್ ಕ್ಯೂಟ್ ಕಾಣ್ತಾ ಇದ್ದೀರಾ.
ಹೇಗಿದೆ ಸ್ಯಾರಿ?
ಸಖತ್ತಾಗೈತೆ.
ಸೊ ಇದು ಬಂದು ಸ್ಯಾಟಿನ್ ಸಿಲ್ಕ್ ಅಂತ ಹೇಳ್ತಾರೆ. ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ. ಸೊ ಓವರ್ ಆಲ್ ಸ್ಯಾರಿ ಇದೇ ರೀತಿ ಬರುತ್ತೆ. ಯಾವ ರೀತಿ ಪೋಸ್ಟರ್ ಅಲ್ಲಿ ಬ್ಲೌಸ್ ಕೊಟ್ಟಿದ್ದಾರೋ ಸೇಮ್ ಬ್ಲೌಸ್ ಇರುತ್ತೆ ಸೀಮಾ. ತುಂಬಾ ಚೆನ್ನಾಗಿದೆ. ಸೊ ಇದ್ರ ಪ್ರೈಸ್ ಎಷ್ಟಿರ್ಬೋದು ಸೀಮಾ?
ಎಷ್ಟು, 1,500 ಇರ್ಬೋದಾ?
ಇಲ್ಲ ಇಲ್ಲ, ಅಷ್ಟೆಲ್ಲ ಇಲ್ಲ.
ಹಾಂ, ಅಷ್ಟೇನಾ?
1150 rupees ಅಷ್ಟೇ ಅಷ್ಟೇ, 1150. ಇದರಲ್ಲಿ ಕಲರ್ ವೇರಿಯೇಷನ್ಸ್ ತುಂಬಾ ಇದೆ ಸೀಮಾ.
ಹ್ಞೂ ಹ್ಞೂ ಹೌದಾ?
ಈಸಿ ಟು ಡ್ರೇಪ್, ಹಾಗೆ ಬ್ರೀತಬಲ್ ಫ್ಯಾಬ್ರಿಕ್. ಕಲರ್ ಕಾಂಬಿನೇಷನ್ ಬಗ್ಗೆ ಹೇಳೋದಾದ್ರೆ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಕಲರ್ ಕಾಂಬಿನೇಷನ್ಸ್ ಇದೆ. ಇದು ಡಿಜಿಟಲ್ ಪ್ರಿಂಟ್ ಅಲ್ಲಿ ಸೇರಿದೆ. ಫುಲ್ ಕಂಪ್ಲೀಟ್ಲಿ ಡಿಜಿಟಲ್ ಪ್ರಿಂಟ್ ಇದೆ ಸ್ನೇಹಿತರೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಡಿಫ್ರೆಂಟ್ ಡಿಫ್ರೆಂಟ್ ಡಿಜಿಟಲ್ ಪ್ರಿಂಟ್ಸ್ ಅಲ್ಲಿ ಸಿಗತ್ತೆ ನಿಮಗೆ. ಯಾರಿಗಾದ್ರೂ ಬೇಕು ಅಂದ್ರೆ ಇಮಿಡಿಯೇಟು ಪೇಮೆಂಟ್ ಮಾಡಿ ಸ್ಕ್ರೀನ್ಶಾಟ್ ಕಳಿಸಿ. ಫಸ್ಟು ನೀವು ನಮ್ಮ ವಾಟ್ಸಪ್ಗೆ ಮೆಸೇಜ್ ಮಾಡಿ ಅವೈಲಬಿಲಿಟಿ ಇದೆಯಾ ಅಂತ ಚೆಕ್ ಮಾಡಿಕೊಂಡು ಆ ನಂತರ ನೀವು ಪೇಮೆಂಟ್ ಮಾಡಿ. ದಯವಿಟ್ಟು ಮುಂಚೆನೇ ಪೇಮೆಂಟ್ ಮಾಡಬೇಡಿ. ಕ್ಯಾಶ್ ಆನ್ ಡೆಲಿವರಿ ಸ್ನೇಹಿತರೆ. ಪ್ರೈಸ್ ರೇಂಜ್ ಬಂದು 1150 rupees freeshipping ಇರುತ್ತೆ. ಸೊ ಮತ್ತೆ ಯಾಕೆ ತಡ, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Limited stock. Thank you.